ಸರ್, ಇನ್ನು ಸಾಂಗ್ಗಳು ಬಂದಾಗ ಸಾಂಗ್ ರೀಸೆಂಟಾಗಿ ಆಡಿಯೋ ಲಾಂಚ್ ಆಯಿತು, ನಿನ್ನೆ ಆಯಿತು, ತುಂಬ ಚೆನ್ನಾಗಾಯಿತು. ಅದರಲ್ಲಿ ನರಿ ಹುಲಿ, ನರಿನ ಹುಡ್ಕಕ್ಕೆ ಹುಲಿ ಹೋಗ್ತಾ ಇದೆಯಾ ಸರ್, ಅಥವಾ ಏನು ಸರ್ ಅದು?
ಅದ್ರಲ್ಲಿ ಚೆನ್ನಾಗಿದೆ ಹಾಡಲ್ಲಿ. ಅಂದರೆ ಒಂದು ಅದು ಕ- ಹುಲಿ ವೇಷ ಹಾಕೊಂಡು ಕಾಡು ಒಳಗೆ ಬಂತದು, ಕಾಡು ಒಳಗೆ ಬಂದು ಎಲ್ಲಾರು ಎದುರಿಸ್ತಾ ಇತ್ತು.
ಸಖತ್ತಾಗಿದೆ ಸರ್. ಹೌದು, ಓಕೆ. ಹ್ಞೂ,
ಆ ಸಿಂಹ ಗರ್ಜನೆ ಮಾಡಿದಾಗ, ಇದಕ್ಕೆ ಮಳೆ ಬಂದಾಗ, ಮಳೆಲೆಲ್ಲ ಗೊತ್ತಾದಾಗ ನರಿ ವೇಷ ಹೊರಗೆ ಬಂತು ಅನ್ನೋದು ಒಂದು.
ರೈಮ್ಸ್ ಥರ ಇದೆ.
ಹಾ, ಅದು ಅವ್ನು ಆ್ಯಕ್ಚುಲಿ ಹಿಂಟ್ ಕೊಡ್ತಾ ಇರೋದು ವರು ಶರತ್ ಕುಮಾರ್ಗೇನೆ, ವರಲಕ್ಷ್ಮಿ ಅವ್ರಿಗೇನೆ.
ಹ್ಞೂ, ಓಕೆ,
ಅದಕ್ಕೆ ಅವರಿಬ್ಬರ ಮಧ್ಯೆ ಇರೋದು ಹಾಡು.
ತುಂಬ ಚೆನ್ನಾಗಿದೆ ಸಾಂಗ್. ಅದು ಅಲ್ಲೇನಾ ಸರ್, ಎಲ್ಲ ಸಟ್ಟೆ, ಓವರ್ ಆಲ್ ಸಟ್ಟೆ ಸಾಂಗ್.
ಹಾ, ಯಾ ಯಾ.
ಎಷ್ಟು ಸಾಂಗ್ ಇದೆ ಸರ್?
ಮೂರು song as it is, three songs ಫಿಲ್ಮಲ್ಲಿ with ಲಿಪ್ಪಿಂಗ್ ಲಿಪ್ಪಿಂಗ್ ಎರಡು ಸಾಂಗ್ ಇದೆ. ಒಂದು ನೀವು ಫೈಟ್ ಸಾಂಗ್ ನೋಡಿದ್ರಿ, ಅದು ಅದು ಬಿಟ್ಬಿಟ್ಟು ಒಂದು ನಾಲ್ಕೈದು ಕಡೆ, ಐದಾರು ಕಡೆ ಸಾಂಗ್ಸ್ ಬರ್ತಾವೆ. ಅಂದರೆ ಎಲ್ಲ ಎರಡೆರಡು ಲೈನ್, ಮೂರು ಮೂರು ಲೈನ್ ಬ್ಯಾಕ್ಗ್ರೌಂಡ್ಸಲ್ಲಿ ಬರ್ತದೆ. ಮೇಯ್ನ್ ತ್ರೀ ಸಾಂಗ್ಸ್ ಅದು.
ಮ್ಯಾಕ್ಸಿಮಮ್ ಮ್ಯಾಕ್ಸ್ ಅದೇ ಫೈಟ್ದು, ಅದಂತೂ ಸಖತ್ತಾಗಿದೆ.
ಅದೇ ನೀವು ಕೇಳಿದ್ದು ಫೈಟ್ದು.
ಒಂಥರ ಏನೋ ಒಂದು ಅಟ್ರ್ಯಾಕ್ಟ್ ಆಗುತ್ತೆ ಅಂತ ಅನಿಸುತ್ತೆ.
ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ ಸರ್, ಈಗ ಇವನ್ನು ಡೈಲಾಗ್ ಆಗಿರ್ಬೋದು, ಸಾಂಗ್ ಆಗಿರ್ಬೋದು, ಅವ್ರು ಬರೀತಾರೆ, ಬಟ್ ನೀವೆಲ್ಲರೂ ಸ್ವಲ್ಪ ಚೇಂಜಸ್ ಮಾಡ್ಬೋದು ಅಂತ ಒಂದು ಇನ್ಪುಟ್ಸ್ ಕೊಟ್ಟಿದ್ದೀರಾ sir?
It's a team work, ma'am. ಒಂದು ಚಿಕ್ಕ ಪುಟ್ಟ ಚೇಂಜಸ್ ಇದ್ದೇ ಇರುತ್ತೆ. ಸಮ್ಟೈಮ್ಸ್ ನಮಗೇನು ಚೇಂಜಸ್ ಇರಲ್ಲ, ಅದ್ಭುತವಾಗಿ ಬರೆದಿರ್ತಾರೆ. ಚಿಕ್ಕ ಪುಟ್ಟ ಇಂಪ್ರೂವ್ ಚೇಂಜಸ್ ಅನ್ನೋದಕ್ಕೆ ಒಂದು ಚಿಕ್ಕ ಚಿಕ್ಕ ಇಂಪ್ರೂವೈಸೇಷನ್, ಇದನ್ನ ಆ್ಯಡ್ ಮಾಡೋದು ಚೆನ್ನಾಗಿರುತ್ತೆ ನೋಡಿ, ಅದು ಮಾಡಿದೆ. So it's a team work. ಅದು ಅದು ಇದ್ದೇ ಇರುತ್ತೆ, ಡೈಲಾಗ್ಸಲ್ಲೂ ಇರುತ್ತೆ, ಲಿರಿಕ್ಸಲ್ಲೂ ಇರುತ್ತೆ.
ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಟ್ವೆಂಟಿ ಸೆವೆನ್, ಇಲ್ಲಿ ಮಾತ್ರ ಟ್ವೆಂಟಿ ಫೈವ್.
ಬೇರೆ ಲ್ಯಾಂಗ್ವೇಜ್ ಎಲ್ಲ ಟ್ವೆಂಟಿ ಸೆವೆಂತ್ ಮ್ಯಾಮ್. ಅಂದರೆ ಕನ್ನಡ ಆಗಿರೋದ್ರಿಂದ ಕನ್ನಡ ಮಾರ್ಕೆಟಿಗೆ ನಾವು ಮಾಡ್ತಾ ಇದೀವಿ. ಬೇರೆ ಮಾರ್ಕೆಟಲ್ಲಿ ಅದು ಟ್ವೆಂಟಿ ಸೆವೆಂತ್ ಫ್ರೈಡೆಗೆ ರಿಲೀಸ್ ಮಾಡ್ತಾ ಇದ್ದಾರೆ.
ಸರ್, ಆ್ಯಕ್ಚುಲಿ ಮ್ಯಾಕ್ಸ್ ಮ್ಯಾಕ್ಸ್ದು ಟೀಸರ್ ನೋಡ್ಬೇಕಾದ್ರೆ ನಮಗನ್ಸಿರೋದು ಒಂದು ಹಾಲಿವುಡ್ ರೇಂಜಲ್ಲಿದೆ, ಆ್ಯಂಡ್ ಆ ಒಂದು ಕಾನ್ವರ್ಸೇಷನ್ ಸಹ ಇಂಗ್ಲೀಷಲ್ಲಿದೆ. ಸೊ ಬಾ ಹಾಂ ಹೌದು, ಅದನ್ನು ತಗೊಂಡಾಗ ನಮಗೆ ಈ ಹೋಲ್ ಸಿನಿಮಾ ನೋಡಿದಾಗ ಎಲ್ಲೋ ಒಂದು ಕಡೆ ಹಾಲಿವುಡ್ಗೆ ಟಚ್ ಆಗೋ ಥರ ಇದೆ.
ಬಾಬಾ ಬ್ಲ್ಯಾಕ್ ಶೀಪ್ ಆ ಥರ it's it's an emotion. See, Baba Black Sheep ಅನ್ನೋದನ್ನು ಯಾಕೆ ಹಾಡ್ತಾನೆ, ಏನಕ್ಕೆ ಬರುತ್ತೆ ಹಾಡು ಆ ಟೈಮಲ್ಲಿ? I think ಸಿನಿಮಾದಲ್ಲಿ ನಿಮಗೆ ಅದು ಫಿಲ್ಮ್ ನಡಿಬೇಕಾದ್ರೆ ಫ್ಲೋ ಅಲ್ಲಿ ಕರೆಕ್ಟ್ ಜಸ್ಟಿಫಿಕೇಶನ್ ಅದರಲ್ಲಿ ಅಲ್ಲಿದೆ, ಏನಕ್ಕೆ ಹಾಡ್ದ ಅವನು ಅಂತ. ಅವನ trailer level you may feel it is a ಒಂದು ಇಂಗ್ಲೀಷ್ ಹಾಡು ಬರ್ತಾ ಇದೆ ಅಥವಾ ಹಾಲಿವುಡ್ ಇದು ಅಂತ ಅನ್ಸ್ಬೋದು. ಬಟ್ ಅದರಲ್ಲಿ ಆ್ಯಕ್ಚುಲಿ ಕಾರಣ ಇದೆ. ಒಂದು ಹಾಡು ತುಂಬ ಇಂಟೆನ್ಸ್ ಆಗು ಹಾಡ್ಬೋದು ನೀವು, ಕಾಮಿಡಿಗೂ ಹಾಡ್ಬೋದು. ಅದೇ ಬಾಬಾ ಬ್ಲ್ಯಾಕ್ ಶೀಪ್ ನೀವು ಕಾಮಿಡಿಗೂ ಹಾಡ್ಬೋದು, ಅಥವಾ ನಾನು ಹೇಳಿರೋ ರೀತಿ ಬಾಬಾ ಬ್ಲ್ಯಾಕ್ ಶೀಪ್ ಅದು it scares you also.
ಹೌದು
So ಹಾಗೆ ಬಂದಾಗ ಎರಡು ಇಮೋಷನ್ ಬರುತ್ತೆ ಅದರಲ್ಲಿ. So I think that was my input. ಹಾಡಿದ್ರೆ ಹೇಗಿರುತ್ತೆ ಅನ್ನೋದು ಅವ್ರದ್ದು ಇನ್ಪುಟ್ ಅದು. So that's why I told you, see, he may be a newcomer, but there are certain brilliant ideas. So ಇಲ್ಲಾಂದ್ರೆ ಈ ಬಾಬಾ ಬ್ಲ್ಯಾಕ್ ಶೀಪ್ ಬರ್ತಾನೆ ಇರಲಿಲ್ಲ ಆ ಥರ.
ಹೌದು.
So I think you should give credit to him.